ದಂತ ಮತ್ತು ಬಾಯಿಯ ಆರೋಗ್ಯಕ್ಕೆ ಆಯುರ್ವೇದ ಶಿಫಾರಸು ಮಾಡುವ 6 ಅತಿ ಮಹತ್ವದ ನೈಸರ್ಗಿಕ ಪರಿಹಾರಗಳು. ಬಾಯಿಯ ಆರೋಗ್ಯವು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಪ್ರಮುಖ ಅಂಗವಾಗಿದೆ. ಆಯುರ್ವೇದ ಹಾಗೂ ಆಧುನಿಕ ವಿಜ್ಞಾನವು ಶಿಫಾರಸು ಮಾಡುವ ಈ 6 ನೈಸರ್ಗಿಕ ವಿಧಾನಗಳು ದಂತ ಮತ್ತು ಬಾಯಿಯ ಹಲವು ಸಮಸ್ಯೆಗಳಿಗೆ ಅತ್ಯುತ್ತಮ ಪರಿಹಾರವಾಗುತ್ತದೆ. 1. ಲವಂಗದ ಎಣ್ಣೆ. ಲವಂಗದಲ್ಲಿ ಇರುವುದು ಯೂಜಿನಾಲ್ ಎಂಬ ಶಕ್ತಿಶಾಲಿ ಸಾಮಗ್ರಿ. ಇದು ಹಲ್ಲು ನೋವನ್ನು ಕಡಿಮೆ ಮಾಡುವುದರ ಜೊತೆಗೆ ಪ್ಲಾಕ್ ಕಡಿಮೆ ಮಾಡುತ್ತದೆ, ಗಮ್ಮುಗಳನ್ನು ಬಲಪಡಿಸುತ್ತದೆ ಮತ್ತು ಉಸಿರಾಟ ತಾಜಾ ಮಾಡುತ್ತದೆ. ಬಳಕೆ: 250 ಮಿಲಿ ನೀರಿನಲ್ಲಿ 10 ಹನಿ ಲವಂಗದ ಎಣ್ಣೆ ಸೇರಿಸಿ ಮೌತ್ ವಾಶ್ ಆಗಿ ಬಳಸಬಹುದು. ಹಲ್ಲು ತೊಳೆಯುವ ವೇಳೆ ಟೂತ್ ಪೇಸ್ಟ್ಗೆ 1 ಹನಿ ಲವಂಗದ ಎಣ್ಣೆ ಸೇರಿಸಿ ಬಳಸಬಹುದು. ಉತ್ಕಟ ನೋವಿಗೆ ಲವಂಗ ಎಣ್ಣೆಯನ್ನು ನೇರವಾಗಿ ಗಮ್ ಅಥವಾ ಹಲ್ಲಿನ ಮೇಲೆ ಹಚ್ಚಬಹುದು. 2. ಸೀಬೆಹಣ್ಣು ಎಲೆಗಳು. ಸೀಬೆ ಎಲೆಗಳ ಬಾಯಿಯ ದುರ್ವಾಸನೆ, ಗಂಟುಗಳ ನೋವು ಮತ್ತು ಬಾಯಿಯ ಗಾಯಗಳಿಗೆ ಶಕ್ತಿಶಾಲಿ ನೈಸರ್ಗಿಕ ಪರಿಹಾರವಾಗಿದೆ. ಬಳಕೆ: 2ರಿಂದ 3 ಎಲೆಗಳನ್ನು ಚೆಲ್ಲಿ ಅದರ ರಸವನ್ನು ಬಾಯಿಯೊಳಗೆ ಅಗೆದು ಚೆನ್ನಾಗಿ ಸ್ವಿಸ್ ಮಾಡಿ ಉಳಿದ ಭಾಗವನ್ನು ಉಗುಳಬೇಕು. ಬಾಯಿಯ ಉಸಿರಿಗೆ ತಾಜಾತನ ಹಾಗೂ ಗಾಯಗಳಿಗೆ ತಕ್ಷಣದ ನೋವು ಕಡಿಮೆ ಆಗುತ್ತದೆ. 3. ದಂತಮಂಜನ, ಟೂತ್ ಪೌಡರ್. ಕೇವಲ ಹಲ್ಲು ತೊಳೆಯುವುದೇ ಸಾಕಾಗುವುದಿಲ್ಲ, ಗಮ್ಗಳಿಗೆ ಮಸಾಜ್ ಮಾಡುವುದು ಅನಿವಾರ್ಯ. ಇದರಿಂದ ರಕ್ತ ಸಂಚಾರ ಹೆಚ್ಚಿ ಗಮ್ಗಳು ಬಲವಾಗುತ್ತವೆ. ಮನೆಯಲ್ಲಿ ಮಾಡಬಹುದಾದಂಥ ದಂತಮಂಜನ ಹೇಗೆ ಅಂದರೆ, 20 ಗ್ರಾಮು ಕಲ್ಲುಪ್ಪು, 25 ಗ್ರಾಮು ಲವಂಗದ ಪುಡಿ, 10 ಗ್ರಾಮು ಕರಿಮೆಣಸು, 10 ಗ್ರಾಮು ಅರಿಶಿನ ಪುಡಿ, 10 ಗ್ರಾಮು ಬೇಕಿಂಗ್ ಸೋಡಾ ಸಹ ಸೇರಿಸಿ ಪುಡಿ ಮಾಡಿ ಜಾರಿನಲ್ಲಿ ಇಡಬಹುದು. ಹಚ್ಚಲು ಪ್ರಮಾಣದಲ್ಲಿ ಈ ಪುಡಿಗೆ ತಿತಿ ಎಣ್ಣೆ, ಮಸ್ಟರ್ಡ್ ಆಯಿಲ್ ಸೇರಿಸಿ ಗಮ್ಗಳಿಗೆ ಮಸಾಜ್ ಮಾಡಬೇಕು. ನಾಲ್ಕನೆಯದು ಆಯಿಲ್ ಪುಲ್ಲಿಂಗ್. ಆಯಿಲ್ ಪುಲ್ಲಿಂಗ್ ಬಾಯಿಯ ಹಾನಿಕಾರಕ ಬ್ಯಾಕ್ಟೀರಿಯಾಗಳನ್ನು ಹೊರಹಾಕುವ ಮತ್ತು ದಂತ ಆರೋಗ್ಯವನ್ನು ವೃದ್ಧಿ ಮಾಡುವ ಅತ್ಯಂತ ಪ್ರಾಚೀನ ಆಯುರ್ವೇದ ವಿಧಾನ. ಬಳಕೆ: 1 ಚಮಚೆ ತಣ್ಣನೆ ತೆಂಗಿನ ಎಣ್ಣೆಯನ್ನು ಅಥವಾ ಎಣ್ಣೆ ಸೀಬೆ ಅಥವಾ ಸಾಸಿವೆ ಎಣ್ಣೆಯನ್ನು ಬಾಯಿಯೊಳಗೆ 5ರಿಂದ 10 ನಿಮಿಷ ಸ್ಕ್ವೀಸ್ ಮಾಡಿ ನಂತರ ಉಗುಳಬೇಕು. ಇಷ್ಟು ಮಾತ್ರದಲ್ಲಿ ದಂತ ಮತ್ತು ಬಾಯಿಯ ಆರೋಗ್ಯದಲ್ಲಿ ಸ್ಪಷ್ಟ ಸುಧಾರಣೆ ಕಾಣಬಹುದು. ಐದನೆಯದು ನೀಮ್ ದಾಟೂನ್. ನೀಮ್ ಅಥವಾ ಬಬುಲ್ ಡಾಟೂನ್ ಬಳಸುವುದರಿಂದ ಹಲ್ಲು ಮತ್ತು ಗಮ್ಮುಗಳು ಬಲವಾಗುತ್ತದೆ, ದಂತ ಸಮಸ್ಯೆಗಳನ್ನು ತಡೆಯುತ್ತದೆ. ಬಳಕೆ: ಬೇರೆಯ ಇಂಪ್ಲಿಕೇಶನ್ ಕೊರತೆಯಿಂದ ವಾರದಲ್ಲಿ 1ರಿಂದ 2 ಬಾರಿ ಡಾಟೂನ್ ಬಳಸಬಹುದು. ನೀಮ್ ಕಡ್ಡಿಯನ್ನು ಹೊಳೆಯುವಷ್ಟು ಮಾಚಿ ತೊಳೆದು ಬಳಸುವಂತೆ ನೀಮ್ ಎಲೆಗಳೊಂದಿಗೂ ಬಾಯೊಳಗೆ ಚಿವಿಂಗಮ್ ಥರ ಜಿಗಿದಾಗ ನಂತರ ಸ್ಪಿಟ್ ಔಟ್ ಮಾಡುವುದು ಕಡಿಮೆ ಪರ್ಯಾಯವಾಗಿದೆ. ಆರನೆಯದು, ತಾಮ್ರದ ನಾಲಿಗೆಯನ್ನು ಕ್ಲೀನ್ ಮಾಡೋ ಸಹ ಟಂಗ್ ಕ್ಲೀನರ್ ಅಂತ ತೆಗೆದುಕೊಂಡು ನಿತ್ಯ ನಾಲಿಗೆಯನ್ನು ಶುದ್ಧೀಕರಣ ಅಥವಾ ದಂತ ಆರೋಗ್ಯದ ಅವಿಭಾಜ್ಯ ಭಾಗವಾಗಿದೆ. ನಾಲಿಗೆಯು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ, ಬಳಸೋದ್ರಿಂದ ಬಾಯಿಯ 80% ಬ್ಯಾಕ್ಟೀರಿಯಾಗಳು ಮೊದಲ ಬಾರಿಗೆ ತಡೆಯಬಹುದು. ಬಳಕೆ: ನಿತ್ಯ ಬೆಳಗ್ಗೆ ಬ್ರಷ್ಗೆ ನಂತರ ತಾಮ್ರದ ಟಂಗ್ ಕ್ಲೀನರನ್ನು ಬಳಸಬೇಕು. ಮಾಸಿಕವಾಗಿ ಲಿಂಬೆಹಣ್ಣಿನ ರಸ ಹಾಗೂ ಉಪ್ಪಿನಿಂದ ಶುದ್ಧಗೊಳಿಸಬಹುದು. ಹೀಗೆ ನೀವು ಈ ರೀತಿ ಪ್ರತಿಯೊಂದು ಕ್ರಮವನ್ನು ಅನುಸರಿಸಿದರೆ ನಿಮ್ಮ ಹಲ್ಲಿನ ಸಮಸ್ಯೆ ಕಡಿಮೆಯಾಗುತ್ತೆ. ನಿಮಗೆಲ್ಲರಿಗೂ ನನ್ನ ಧನ್ಯವಾದ.